ಮೈ ತುಂಬ ಲತ್ತಿ ಹಾಕೋದರೆ ಇವನ ಪಾಪ ಯಾವಾಗ ಸೊತ್ತೋದರೆ, ಏಳು ಜನ್ಮ ಬೆನ್ನ ಹತ್ತೋದರೆ, ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ. ಜೀವ ಹೋದ ಬಳಿಕ, ಜೀವ ಹೋದ ಬಳಕ ದೇಹ ವಿಲಸಬೇದ ನಾರೋದರೆ, ಇದು ಮಣ್ಣಿನ ಕಾಯ ಮಣ್ಣ ಪಾಲ ಆಗೋದರೆ, ಇದು ಮಾಡಿದ ಪಾಪ ಭೋಗ ಸಾವ ಹಣ ಬ್ಯಾರೆ, ಇವನ ಪಾಪ ಯಾವಾಗ ಸೊತ್ತೋದರೆ ನ್ಯಾಯ
ಮಾಯ ಸುತ್ತಿತರೆ ಹತ್ತಿತರೆ
ಏಳು ಜನ್ಮ ಬೆನ್ನ ಹತ್ತೋದರೆ ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ.
ಗಾಗಿಯ ಗಾಗಿಯ
ಸೋಲ್ಕಾಕಿ ಶಿಕ್ಷೆ ಕೊಡಲಾಕ ಯಮನ ಅಧಿಕಾರೇ ಗೈಯಗ.
ಗಾಗಿಯ ಗಾಗಿಯ.
ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ, ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ? ಏ ದೇಹ ಇಲ್ಲಿ ಜೀವ ಹೋಗೋದು ಎಲ್ಲಿ? ಜೀವಕ್ಕಿಲ್ಲ ಜಾಮೀನೆ, ಹೌದು ಶಿಕ್ಷೆ ಕೊಡವ ಯಮದಂಡೆ. ಏ ಹಾದಿ ಬಿಟ್ಟ ಯಮ ಹಾಡ ಹಾಡ ತನ ದೊರದಲ್ಲೇ ಗುರು ಮಾಂಡೆ ಗೈಯಗ ಗಾಗಿಯಗ. ಏನ್ ಕೇಳಿ ಹೋಗಿದ್ದಿ ತಮ್ಮ ಇದೆ ಈಗ?
ಏನ್ ಕೇಳಿದ್ರಿ?
ಈಗ ಮ್ಯಾಲ ಪರಮಾತ್ಮ ಕರ್ಮ ಮಾಡಿ ಬಂದದೇವು, ಪಾಪ ಮಾಡಿ ಬಂದದೇವು, ನೀ ಏನು ಮಾಡಿದ ಶಿಕ್ಷೆ ಏನ ಶರೀರಕ್ಕೆ ಕೊಡ್ತಾರ ಏನ ಆತ್ಮಕ್ಕೆ ಕೊಡ್ತಾರ ಅಂತ ನಾ ಕೇಳಿ ಹೋಗಿದ್ನಿ.
ಹೌದೌದು, ಹೌದ್ರಿ. ಬಂದ್ ಹೇಳತ್ ಹೇಳಿದ್ವಿ ನಾವ.
ಈಗ ನನ್ನ ಶರೀರ ಇಲ್ಲೇ ಐತಿ, ದೇಹ ಇಲ್ಲಿ, ಜೀವ ಹೋಗುದು ಎಲ್ಲಿ?
ಹೌದೌದು, ಹೌದೌದು.
ಜೀವಕ್ಕಿಲ್ಲ ಜಾಮೀನಿ, ಹೌದು ಶಿಕ್ಷೆ ಕೊಡವ ಯಮದನಿ.
ಹಾ ಹಾ ರೀ, ಹಾ ಹಾ ರೀ.
ಶಿಕ್ಷೆ ಯಾರಿಗೆ ಕೊಟ್ರು?
ನಿಮ್ಮ ಅಪ್ಪಾಗ ಕೊಟ್ಟಾನೋ ನನ್ನ ಶರೀರ ಕೊಟ್ಟಾನೋ
ಶರೀರ ನಂದು ಇಲ್ಲಿ ಐತಿ,
ಬಂದ್ ಹೇಳೇ ಡಬ್ಬ ಬಡಿದತ್ ಹೇಳಿದ್ದು ನಾವು.
ಜೀವ ಮ್ಯಾಲ ಹೋಗೈತಿ,
ಹಾ ಹಾ.
ನಿನಗೆ ಯಾಕೆ ಹೇಳಾಕ?